ಲಾಠಿ ಹೆಡ್ಡಿನ ವಿರುದ್ಧ ಧಾರವಾಡ ಹೈಕೋರ್ಟ್ ಮೆಟ್ಟಿಲೇರಿದ ಜಯಮೃತ್ಯುಂಜಯ ಸ್ವಾಮೀಜಿ ಬೆಳಗಾವಿಯ ಸೌಧದ ಎದುರು ಪಂಚಮಿಸಾಲಿ ಸಮುದಾಯಕ್ಕೆ ಮೀಸಲಾತಿ ನೀಡುವ ಸಂಬಂಧ ನಡೆದಿದ್ದ ಹೋರಾಟದ ವೇಳೆ ಪೊಲೀಸ್ ಇಲಾಖೆಯಿಂದ ನಡೆದಿದ್ದ ಲಾಠಿ ಚಾರ್ಜ್ ಪ್ರಶ್ನಿಸಿ ಇದೀಗ ಕೂಡಲ ಸಂಗಮದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಹೈಕೋರ್ಟ್ ಮೆಟ್ಟಿಲೇರಿದ್ದು ಇದೇ ವಿಚಾರಕ್ಕೆ ಈಗ ಸರ್ಕಾರ ಗೃಹ ಇಲಾಖೆ ಪೊಲೀಸ್ ಇಲಾಖೆಗೆ ಕೋರ್ಟ್ ನೋಟಿಸ್ ಜಾರಿ ಮಾಡಿದೆ ಎಂದು ಜಯ ಮೃತ್ಯುಂಜಯ ಶ್ರೀಗಳು ತಿಳಿಸಿದ್ದಾರೆ ಈ ಕುರಿತು ಧಾರವಾಡದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಸ್ವಾಮೀಜಿ ಧಾರವಾಡದ ಹೈಕೋರ್ಟ್ನಲ್ಲಿ ಲಾಠಿ ಚಾರ್ಜ್ ಮಾಡಿರುವುದನ್ನು ಪ್ರಶ್ನಿಸಿ ರೇಟ್ ಅರ್ಜಿ ಸಲ್ಲಿಸಲಾಗಿದ್ದು ಧಾರವಾಡ ಹೈಕೋರ್ಟ್ ಏಕಸದಸ್ಯ ಪೀಠ ಈಗ ಸರ್ಕಾರ ಗೃಹ ಇಲಾಖೆ ಪೊಲೀಸ್ ಇಲಾಖೆಗೆ ನೋಟಿಸ್ ಜಾರಿ ಮಾಡಿದೆ ಅಂತ ತಿಳಿಸಿದರು ನಮ್ಮ ಸಮಾಜದ ಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರಗಳು ಮಾರಣ ಹಾಕಿ ಅಲ್ಲೇ ಮಾಡಲಿಕ್ಕೆ ಆದೇಶ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ನಾಲ್ಕು ವರ್ಷಗಳ ನಿರಂತರ ಹೋರಾಟದಲ್ಲಿ ಇವತ್ತಿನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಮಗೆ ಎಲ್ಲೇ ಒಂದು ಕಡೆ ಸ್ಪಂದನೆ ಮಾಡಿದ ಕಾರಣಕ್ಕೆ ನಾವೆಲ್ಲರೂ ಕೂಡಲು ಚುವ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಬಹಳ ದೊಡ್ಡ ಕ್ಷಣಗಳಿಗೆ ಜಾಕ್ರಿಯಲ್ಲಿ ಮಾಡುವಂಥ ಸಂದರ್ಭದಲ್ಲಿ ನಿರಂತರವಾಗಿರ್ತಕ್ಕಂಥ ಅಲಕ್ಷ್ಯವನ್ನು ಮಾಡುವಂಥ ಇದನ್ನು ಹತ್ತಿಕ್ಕೂ ಒಂದು ಪ್ರಯತ್ನವನ್ನು ಮಾಡ್ತಾ ಬಂದೆ ಆದರೂ ನಾವು ಯಾವುದೇ ಕಾರಣಕ್ಕೂ ಸ್ಥಿತಿಗಳಕ್ಕೆ ಹೋಗಿಲ್ಲ ಧೈರ್ಯವಾಗಿ ನಾವು ಹೋರಾಟ ಮುಂದೆ ನಾನು ಮೊದಲ ಪ್ರೆಸ್ ಮೀಟಲ್ಲೇ ಇದು ಧಾರವಾಡದಲ್ಲಿ ಮಾಡಿರ್ತಕ್ಕಂಥದ್ದು ಇದು ಎರಡನೇ ನರಗೊಂದು ಮಂಡೆ ಆಗುತ್ತೆ ಅಂತ ಆದರೆ ಸರ್ಕಾರ ಬಹುತೇಕ ಇಷ್ಟು ಮಟ್ಟಿಗೆ ನಮ್ಮನ್ನು ಅಲಕ್ಷ್ಯ ಮಾಡಬೇಕು ಅಂದ್ಕೊಂಡಿರಲಿಲ್ಲ ಇಪ್ಪತ್ತೆಂಟನೇ ತಾರೀಕು ಹೋದಕ್ಕೆ ಇಲ್ಲೇ ನಾನು ಘೋಷಣೆ ಮಾಡಿದ್ದೆ ಈ ರೀತಿಯಾಗಿ ಸರ್ಕಾರ ಅಲಕ್ಷ್ಯ ಮಾಡಿದರೆ ಸಮಾಧಾನ ಮಾಡ್ತಿದ್ದ ಅಲಕ್ಷ್ಯಕ್ಕೂ ನಾವು ಬರಲಿಲ್ಲ ನಮ್ಮ ಪದಾಧಿಕಾರಿಗಳಿಗೆ ಅರೇಸ್ಟ್ಮೆಂಟ್ ಮಾಡಿದ್ರು ಅದಕ್ಕೂ ನಮ್ಮ ಗೆದಲಿಲ್ಲ ನಿಮ್ಮ ವಾಹನಗಳನ್ನು ಜಪ್ತಿ ಮಾಡ್ತೀವಿ ಅಂದರು ಅದಕ್ಕೂ ನಮ್ಮ ಎದುರಿಲ್ಲ ಕೊನೆಗೆ ಜಿಲ್ಲಾಧಿಕಾರಿ ಮೂಲಕವೂ ಇಡೀ ಪಂಚಮಸಾಲಿ ಹೋರಾಟಕ್ಕೆ ಬರುವಂಥ ವಾಹನಗಳನ್ನು ನಿರ್ಬಂಧ ಮಾಡ್ತಾ ಆದೇಶ ಮಾಡಿದ್ರು ಕೊನೆಗೆ ನಮ್ಮ ವಕೀಲರು ಹೈಕೋರ್ಟ್ ಮುಖಾಂತರ ಗೆದ್ದು ಬಂದರು ಇನ್ನೇನು ಜನ ಸೇರಬಾರಂತೆ ಇಡೀ ರಾತ್ರಿಯಲ್ಲಿ ಬರುವಂಥ ವಾಹನ ಅಡೆಗಟ್ಟಿದ್ರು ಸಹ ಲಕ್ಷಾಂತರ ಜನ ಸೇರಿ ಹೋರಾಟಕ್ಕೆ ಧ್ವನಿಗೂಡಿಸುವಂಥ ಕೆಲಸ ಮಾಡಿದೆ ಎಲ್ಲೋ ಒಂದು ಕಡೆ ಇದನ್ನು ಸಹಿಸಲಾರ್ದೇ ಕರ್ನಾಟಕ ಸರ್ಕಾರ ನಾನು ಮುಖ್ಯಮಂತ್ರಿಗಳ ಕುಮ್ಮಕ್ಕನಿಂದ ನಮ್ಮ ಸಮುದಾಯದ ಜನರ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡುವಂಥ ಈನಕೃತಕ್ಕೆ ಸರ್ಕಾರ ಒಳಗೆ ನಾನು ಹೇಳ್ತಾ ಆಗಾಗ ಹನ್ನೆರಡನೇ ಶತಮಾನದಲ್ಲಿ ಕೊಂಜಿನ ನಮ್ಮ ಮೇಲೆ ದಾಳಿ ಮಾಡಿದ್ದು ಉದಾಹರಣೆ ಹದಿನೆಂಟನೇ ಶತಮಾನದಲ್ಲಿ ಮಂಜಿನ ಮೋಡದಲ್ಲಿ ಲಿಂಗಾಯತ ಮೇಲೆ ಹತ್ಯೆ ಕಂಡು ಆದ ನಂತರ ಸಂವಿಧಾನಬದ್ಧವಾಗಿ ರಚನೆ ಒಂದು ಸರ್ಕಾರ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿರ್ತಕ್ಕಂಥದ್ದು ಮುಖ್ಯಸಲ್ಲಿ ಸರ್ಕಾರ ಒಳಪಡ್ತೇನೆ ಅಂತ ನೋವಿನ ಮಾತಿನಲ್ಲಿ ಇಚ್ಛಪಟ್ಟೆ ಹೋರಾಟ ಮಾಡಿದ ಮೇಲೆ ಮಾರಣಾಂತಿಕೂ ಒಳ್ಳೆಪಟ್ಟಂಥ ಸಾವಿರಾರು ಜನ ಬಹಳ ಜನ ಹಾಕಿ ಹಾಸ್ಪಿಟ್ಲಿಗೆ ಸೇರಿದ್ರು ಕೆಲವರು ಸ್ವಾಭಿಮಾನಕ್ಕೆ ಎದುರು ಬಿಟ್ಟು ಹೋಗಿ ರೋಗಿ ತನ್ನ ತಾವೇ ಗುಣಪಡಿಸ್ಕೊಂಡು ಆದರೆ ಅವತ್ತು ಮಾರಣಾಂತಕ್ಕೂ ಜನರಿಗೆ ಜನರಿಗೂ ಕರೆ ಕೊಟ್ಟಿರಿ ನೀವು ಭಯ ಹೋಗಿ ನಿಮ್ಮ ಜೊತೆಯಲ್ಲಿ ವಕೀಲರು ಪರಿಷತ್ತಿದೆ ಪಂಚಮ ಸರ್ ವಕೀಲರ ಜೊತೆಗಿರ್ತೀವಿ ಅಂತ ಹೇಳಿ ಇದೇ ವೇದಿಕೆಗಳು ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಸಹ ಸಮರ್ಥವಾಗಿ ಜನರು ತರ ಮಾಡ್ತಾರೆ ಘಟನೆ ಆದ ನಂತರ ಸರ್ಕಾರಕ್ಕೆ ಆಗ್ರಹ ಮಾಡಿ ಸುಮಾರು ಹನ್ನೆರಡು ಜನರ ಮೇಲೆ ಎಫ್ ಐ ಆರ್ ಕೇಸಾಗಿದ್ದಾರೆ ಆ ಎಫ್ ಐ ಆರ್ ಕೇಸನ್ನು ಕೂಡಲೇ ರದ್ದುಪಡಿಸೋ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಪಾತು ಮಾನ್ಯ ಮುಖ್ಯಮಂತ್ರಿಗಳು ಈ ಘಟನೆಗೆ ಕ್ಷಮಾಪಣೆ ಕೇಳಬೇಕು ಗಾಯದ ಮೇಲೆ ಬಲಿ ಹೇಳಿದಂಥ ಅಧಿವೇಶನದಲ್ಲಿ ಹೋರಾಟ ಸಂವಿಧಾನವಿರೋದು ಅಂತ ನಮಗೆ ಕೋಟಕ ಮಾತನ್ನು ಹೇಳಿ ಪ್ಲೀಸ್ ಅಂತ ಕೊಡೋಕ್ಕಾಗಲ್ಲಂತ ಆ ಹೇಳಿಕೆಯನ್ನು ವಾಪಸ್ ಕೊಡಬೇಕು ನಮ್ಮ ಜನರ ಮೇಲೆ ಏನಾದ ದಬ್ಬಾಳಿಕೆ ಮಾಡಿರ್ತಕ್ಕಂಥ ಕಾರಣಕರ್ತಕ್ಕೆ ಹಿರಿಯ ಪೊಲೀಸರು ಸಸ್ಪೆಂಡ್ ಮಾಡಬೇಕು ಅಂತ ಆದರೂ ಮುಖ್ಯಮಂತ್ರಿ ಯಾವುದೂ ಗಮನಕ್ಕೆ ಕೊಡಲಿಲ್ಲ ಇಡೀ ಒಂದು ದಿವಸ ಬಹುತೇಕ ವಿಧಾನಸಭೆ ಅಧಿವೇಶನ ಆದಮೇಲೆ ಇಷ್ಟೊಂದು ಒಂದು ಜನಾಂಗದ ಬಗ್ಗೆ ಇಷ್ಟೊಂದು ಚರ್ಚೆ ಇಲ್ಲ ನಮ್ಮ ಜನಾಂಗದ ಪರವಾಗಿ ಬಸವ ಪಾಟೀನಾ ಯತ್ನಾಳವರು ವಿರೋಧ ಪಕ್ಷ ಇರ್ತಕ್ಕಂಥ ಆರ್ ಅಶೋಕ್ ಅವರು ಅಲ್ವೇದ್ ಬೊಲ್ಲಾದವರು ಸಿದ್ದು ಸವದಿ ಅವರು ಸಿ ಸಿ ಪಾಟೀಲ್ ಸಮರ್ಥನವಾದ ಮನೆ ಇಡೀ ಒಂದು ದಿವಸ ಅಷ್ಟೆಲ್ಲ ಮಾಡಿ ಮುಖ್ಯಮಂತ್ರಿ ಕ್ರಮ ಕೇಳಿದ್ದಾರೆ ಅದಕ್ಕೆ ನಾನು ಏನು ಕೇಂದ್ರ ಮಾಡಿದೆ ಸತ್ಯಾಗ್ರಹ ಮಾರ್ಗ ಹಿಡಿದು ಡಿಸೆಂಬರ್ ಹದಿನಾರು ತಾರೀಕಿಂದ ಜರ್ನಿ ಸತ್ಯಾಗ್ರಹವನ್ನು ಅಂಬೇಡ್ಕರ್ ಉದ್ಯಮಿಗೆ ಬೆಳಗಾವಿ ಮಾಡಬೇಕು ಎಂದು ಮುಖ್ಯಮಂತ್ರಿಗಳು ನಮ್ಮ ಜನಾಂಗರ ಕ್ಷಮೆ ಕೇಳಿ ಲಿಂಗಾಯತದಲ್ಲಿ ಅವ್ರು ಏನು ಸಂವಿಧಾನಗಳು ಇರಲಿಕ್ಕೆ ಅದು ವಾಪಸ್ ಪಡ್ಕೋಬೇಕು ಮತ್ತು ಮುಖ್ಯವಾಗಿ ನಮ್ಮ ಮೇಲೆ ಮಾನಂಕ ಹಲ್ಲೆ ಮಾಡಿರ್ತಕ್ಕಂಥ ಅಮಾನಷ ಅಲ್ಲೆ ಮಾಡತಕ್ಕಂಥ ಪೊಲೀಸನ ಎಲ್ಲ ನಿಯಮಗಳನ್ನು ಗಾಳಿಗೆ ತೋರಿ ನಮ್ಮ ಜನರ ಮೇಲೆ ಏನು ಹಲ್ಲೆ ಮಾಡಿದಿರಿ ಆತ ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ಹೇಳಿ ಸುಮಾರು ನಿರಂತರ ಸತ್ಯಾಗ್ರಹ ಹಾಗಾಗಿನೇ ನಮ್ಮ ಧಾರವಾಡದ ವಕೀಲರು ಪರ್ಸೆಕ್ಟ್ ನೋಡಿ ಬೆಂಗಳೂರು ವರ್ಷ ಅಪ್ಪರೆ ನಾವು ಮಾತು ಕೊಟ್ಟಿದ್ವಿ ನಾವು ಕಾನೂನು ಇರ್ತೀವಿ ನ್ಯಾಯಾಂಗದ ಮೂಲಕವಾಗಿ ಸರ್ಕಾರ ಇದ್ದೀವಿ ಎಂದು ಅಂತ ಮಾತು ಹಾಗಾಗಿ ನಿನ್ನೆ ದಿವಸ ನಾನು ಹತ್ತೊಂಬತ್ತನೇ ತಾರೀಕಿಗೆ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಪಡೆದಿದೆ ನಿನ್ನೆ ಇಪ್ಪತ್ತನೇ ತಾರೀಕು ನಾವೆಲ್ಲರೂ ನ್ಯಾಯಾಲಯದ ಮೊರೆ ಹೋಗಿ ನ್ಯಾಯಾಲಯದ ಮೆಟ್ಟಲು ಇರ್ತೀವಿ ನಿನ್ನೆ ನಮ್ಮ ಪರವಾಗಿ ಸಮರ್ಥವಾಗಿ ವಾದ ಮಂಡನೆ ಮಾಡುವಂಥ ಕೆಲಸವನ್ನು ಹಿರಿಯ ನ್ಯಾಯವಾದಿಗಾಗಿರ್ತಕ್ಕಂಥ ಬಬಲಿ ನಾವು ಹೋಗ್ತೀವಿ ಮತ್ತು ಧಾರವಾಡದ ಹೈಕೋರ್ಟ್ನಲ್ಲಿ ಸಮರ್ಥವಾದ ಮಾಡ್ತಕ್ಕಂಥ ಉದಯ ಸೌಧಗಳು ಎಲ್ಲರೂ ಸಮರ್ಥ ವಾದ ಮಂಡನ ಕಾರಣವಾಗಿ ಏನು ಏಕ ಸದಸ್ಯ ಪೀಠದ ಪ್ರಮೋದ್ ಸಿಂಗ್ ಅವರು ಪ್ರಮೋದ್ ಸಿಂಗ್ ಅವರು ಪ್ರದೀಪ್ ಸಿಂಗ್ ಪ್ರದೀಪ್ ಸಿಂಗ್ ಅವರು ಎದುರು ಪ್ರದೀಪ್ ಸಿಂಗ್ ಅವರವರು ನಮ್ಮ ಹೋರಾಟದ ಮೊದಲ ಮೆಟ್ಟಿಲಾಗಿ ಏನು ಪ್ರತಿವಾದಿಗಳಿಗೆ ನೋಟಿಸ್ ಜಾರಿ ಮಾಡಲಿಕ್ಕೆ ಆದೇಶ ಮಾಡತಕ್ಕಂಥದ್ದು ಎಲ್ಲೇ ಒಂದು ಕಡೆ ಸರ್ಕಾರ ನಮ್ಮ ಹೋರಾಟ ಅಕ್ಕಿಕ್ಕ ಪ್ರಯತ್ನ ಮಾಡಿದ್ರು ನ್ಯಾಯದೇವತೆ ನಮಗೆ ಪರವಾಗಿದೆ ಅನ್ನುವಂಥ ಒಂದು ಭರವಸೆ ಆ ಕಾರಣಕ್ಕೂ ಸರಿ ಮಾಧ್ಯಮಗೋಷ್ಠಿ ಮಾಡಿರೋ ಉದ್ದೇಶ ಅಂತಂದರೆ ಸರ್ಕಾರ ಕ್ಷಮಾಪಣೆ ಕೇಳಿದ್ರ ಕಾರಣಕ್ಕೆ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರೋ ಕಾರಣಕ್ಕೆ ಇನ್ನೂ ಭಾಳ ನೋವಿನ ಸಂಗತಿ ಆ ಪೊಲೀಸ್ ಅಧಿಕಾರಿಗಳು ನಿಮಗೆ ಗೋರ್ಮೆಂಟ್ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟು ಇಷ್ಟು ವಿನಾಯವಾಗಿ ಹಲ್ಲೆ ಮಾಡುವಂತಹ ಪ್ರಯತ್ನಕ್ಕೆ ಸರ್ಕಾರದ ಕಿವಿ ಇಡಬೇಕು ಅಂತೇಳಿ ಅನಿವಾರ್ಯ ಸತ್ಯಾಗ್ರಹಕ್ಕೂ ಬೆಲೆ ಕೊಡುವ ಕಾರಣಕ್ಕೆ ಇವತ್ತು ನಾನು ಅನಿವಾರ್ಯವಾಗಿ ನ್ಯಾಯಾಲಯದ ನೆರವೇರಿದ್ದೇನೆ ನನ್ನ ಜೊತೆಯಲ್ಲಿ ಸಮಾಜ ಪರವಾಗಿ ಕರೆಕಟ್ಟಿಯವರು ಸಿ ಎಸ್ ನೆಮ್ಮಳವರು ಸಹ ನನ್ನ ಜೊತೆಯಲ್ಲಿ ಕೇಸ್ ಹಾಕಿದ್ದಾರೆ ಸಮಾಜ ಪರವಾಗಿ ಆ ಹಿನ್ನೆಲೆ ಒಳಗೆ ನಿನ್ನೆಯ ಸರ್ಕಾರದ ಆ ಒಂದು ನಿರ್ಧಾರವನ್ನು ಖಂಡಿಸಿ ನ್ಯಾಯಾಲಯ ಮೂಲಕ ನ್ಯಾಯಪಡಿತ ಭರವಸೆ ಹಾಗಾಗಿ ಈ ಮೂಲಕ ಇಡೀ ನಾಡಿನ ಜನರಿಗೆ ನಮ್ಮ ಜನಾಂಗದವರಿಗೆ ನಾನು ಮನವಿ ಮಾಡಿ ಇಚ್ಛೆ ಏನು ನೀವು ಯಾವ ಕಾರಣಕ್ಕೂ ಹೋಗಬೇಕು ನಿಮ್ಮ ಅಲ್ಲೇ ಆಗಿದೆ ಕೈಕಾಲು ಮಾಡಿದರೆ ತೆಲಿ ಹೊಡೆದಾರೆ ಎಷ್ಟೋ ಜನ ಪ್ರಾಣ ಮತ್ತು ಜೀವ ಜೊತೆಯಲ್ಲಿ ಹೋರಾಟ ಮಾಡಬೇಕಂತಾರೆ ನಿಮ್ಮ ಜೊತೆ ನಾವಿದ್ದೀವಿ ಸ್ತ್ರೀ ಪೀಠ ಐತಿ ಸಮಾಜ ಐತಿ ಅದಕ್ಕೋಸ್ಕರವಾಗೇ ನಾಳೆ ಇಪ್ಪತ್ತ್ ತಾರೀಕು ಬೆಳಗಾವಿ ಬೆಳಗಾವಿಗೆ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೋಸ್ಕರ ಮನೆ ಮನೆಗೆ ಭೇಟಿ ಮಾಡುವಂಥ ಹೋರಾಟ ಉಂಟು ರಾಜ್ಯಾದ್ಯಂತ ಯಾರ್ಯಾರು ಈ ಸಾವು ನೋವಿನಲ್ಲಿ ಬದುಕನ ಮಾಡ್ತಿದ್ದಾರೆ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೋಸ್ಕರವಾಗಿ ಮನೆ ಮನೆಗೆ ಭೇಟಿ ಎನ್ನುವಂಥ ಒಂದು ಹೋರಾಟವನ್ನು ಅದು ಬೆಳಗಾವಿಯಲ್ಲಿ ಶುರು ಮಾಡಿ ಇಪ್ಪತ್ತ್ಮೂರನೇ ತಾರೀಕು ಬೆಳಗಾವಿಯಲ್ಲಿ ಅದಕ್ಕೆ ರಾಜ್ಯಾದ್ಯಂತ ಯಾರ್ಯಾರು ಇಂಥ ಮಂದೆ ಒಳಪಟ್ಟಿದ್ದಾರೆ ಯಾರ್ಯಾರು ಕೈಕಾಲು ಮುರ್ಕೊಂಡಿದ್ದಾರೆ ಯಾರಿಗೆ ನಡೆಯಲಿಕ್ಕೆ ಸಾಧ್ಯವಿದೆಯೋ ನೀವೆಲ್ಲರೂ ಸಹ ಬೆಳಗಾವಿಯಲ್ಲಿ ಇಪ್ಪತ್ತ್ಮೂರ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಸಾಹಿತ್ಯ ಮನೆ ನಡೆಯುವಂತಹ ಆತ್ಮಸೈರ ತುಂಬುವಂಥ ಹೋರಾಟದಲ್ಲಿ ಇಬ್ಬರು ಭಾಗವಹಿಸಿ ನಾನು ಸಾಂತ್ವಾನ ಹೇಳ್ತೀನಿ ಅಲ್ಲಿಂದ ಪ್ರತಿ ಜಿಲ್ಲೆಗೆ ಹೋಗ್ತಾನೆ ಪ್ರತಿ ತಾಲೂಕಿಗೆ ಹೋಗ್ತಾನೆ ಯಾರ್ಯಾರ ಮನೆಯಲ್ಲಿ ತು ಅನಾ ಕೊಡ್ತಾವೆ ಅಂದರೆ ಸಾಂತ್ವನಲ್ಲಿ ಒಂದು ಸಾಮಾಜಿಕವಾದಂಥ ಸ್ಥೈರುವಂಥ ಕೆಲಸ ಇವುಗಳನ್ನ ನಾನು ಮಾಡ್ತೀನಿ ನಮ್ಮ ವಕೀಲರು ಸಮರ್ಥವಾದ ಮಾಡಿ ಖಂಡಿತವಾಗಿ ನಿಮಗೆ ನ್ಯಾಯವನ್ನು ಕೊಡಿಸೋ ಕೆಲಸವನ್ನು ಅವರು ಮಾಡ್ತಾರೆ ಹಾಗಾಗಿ ಸರ್ಕಾರ ವಿರುದ್ಧವಾಗಿ ನಾವು ನ್ಯಾಯಾಲಯ ಮಟ್ಟಿಗೆ ಇದ್ದೀವಿ ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ನ್ಯಾಯಾಲಯದ ಮಟ್ಟಿಗೆ ಬಿದ್ದೀವಿ ನನಗೆ ಖಂಡಿತವಾಗಿ ನ್ಯಾಯ ಸಿಗುವಂಥ ವಿದ್ಯಾರ್ಥಿಗಳು ಮೊದಲೇ ಹಂತವಾಗಿ ಏನೋ ಪ್ರತಿವಾದಿಗಳಿಗೆ ನೋಟಿಸ್ ಜಾರಿ ಮಾಡಿರ್ತಕ್ಕಂಥ ಕ್ರಮ ನನಗೆ ಭರವಸೆ ಮಾಡಿದೆ ಸರ್ಕಾರ ನ್ಯಾಯ ಕೊಡದೆ ಹೋದರೂ ಸಂವಿಧಾನ ಮತ್ತು ಕಾನೂನು ನ್ಯಾಯ ಕೊಡುತ್ತೆ ಹಾಗಾಗಿ ಯಾರ ಸಹ ದುಡ್ಡು ಬರೋಕ್ಕೆ ಹೋದರೆ ಈ ಮೂಲಕವಾಗಿಲ್ಲರೂ ನಾನು ನೀವು ಮಾಡ್ಕೊಳ್ತೀನಿ ನೀವೇನು ಇವತ್ತು ಭಯಪಟ್ಟು ಮನೆ ಭಯಪಟ್ಟಲ್ಲ ಸ್ವಾಭಿಮಾನಕ್ಕೆ ಸಲುವಾಗಿ ಯಾರ್ಯಾರು ಮನೆಯಲ್ಲಿದ್ದೀರಿ ಗೊತ್ತಾಗಿದ್ದವರು ಕಾಲು ಮುಟ್ಕೊಂಡವರು ಕೈ ಮುಟ್ಕೊಂಡವರು ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಎಮ್ ಎಲ್ ಸಿ ರಿಪೋರ್ಟನ್ನು ಮತ್ತು ಮೆಡಿಕಲ್ ರಿಪೋರ್ಟನ್ನು ಎಲ್ಲ ಪಡ್ಕೊಂಡು ನಾಳೆ ಇಪ್ಪತ್ತಿ ಬೆಳಗಾವಿ ಬರಬೇಕು ಅಂತಂದು ಈ ಜನರಿಗೆ ನಾನು ಹೇಳಬೇಕು ಬರ್ತೀನಿ ನೀವು ಸ್ವಾಭಿಮಾನ ಸಲುವಾಗಿ ಯಾರು ಹೇಳೋ ಕ್ರಮವಾಗಿರ್ತಕ್ಕಂಥದ್ದು ಆದರೆ ಕಾನೂನು ಪರವಾಗಿ ನ್ಯಾಯವನ್ನು ಮಾಡಲಿಕ್ಕೋಸ್ಕರ ಎಲ್ಲ ದಾಖಲಾಗ್ತದೆ ಬಂದು ವಯಸ್ತಾನ ಸಂದರ್ಭದಲ್ಲಿ ಇನ್ನು ಹೆಚ್ಚಿನ ವಿಚಾರವನ್ನು ಟೋಟಲ್ ಏನಾಗಿದೆ ಹೆಚ್ಚಿನ ವಿಚಾರವನ್ನು ಆಗಿರ್ತಕ್ಕಂಥದ್ದು ಮೇಡಮ್ ಅವರು ಮಾತಾಡ್ತಾರೆ ಹೇಳ್ತಾನೆ ಈಗ ಮಾರಣ ಈಗ ವಿಚಾರವನ್ನು ಪಟ್ಟಿಲ್ದೇ ಮಾತಾಡ್ತೀನಿ ನಾನು ನಾನು ಎ ಸರ್ಕಲ್ ಪರ ಮಾತಾಡ್ತೀನಿ ಏನೇನಾಗಿದೆ ಅಂತ